ಮೊದಲ ಬಾರಿ YouTube ಚಾನಲ್ ಓಪನ್ ಮಾಡಿದಾಗ ಅಥವಾ ಕ್ರಿಯೇಟ್ ಮಾಡಿದಾಗ ಕೆಲವು ಸಮಸ್ಯೆಗಳನ್ನ ಎದುರಿಸಬೇಕಾಯ್ತದೆ. ಆ ಸಮಸ್ಯೆಗಳು ಏನು ಅಂತ ಈಗ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಆರಂಭಿಕ ಸಮಸ್ಯೆ ಅಂದರೆ ಸ್ಟಾರ್ಟಿಂಗ್ ಪ್ರಾಬ್ಲಮ್. ನಾವು YouTube ಸ್ಟಾರ್ಟ್ ಮಾಡಿದ ತಕ್ಷಣ ಪ್ರೇಕ್ಷಕರು ಇರುವುದಿಲ್ಲ, ಹಾಗೆ ನಮ್ಮ ವಿಡಿಯೋ ತುಂಬ ವೈರಲ್ ಆಗಲ್ಲ. ನಂತರ ಸಬ್ಸ್ಕ್ರೈಬ್ ಪ್ರಾಬ್ಲಮ್. ನಾವು ಆಗ್ತಾನೆ ಚಾನಲ್ ಓಪನ್ ಮಾಡಿರೋದ್ರಿಂದ ತಟ್ಟಂತ ಯಾರೂ ಸಬ್ಸ್ಕ್ರೈಬ್ ಆಗಲ್ಲ, ಟೈಮ್ ಕಳೀತಾ ಹೋಗುತ್ತೆ, ನಾವು ವಿಡಿಯೋಗಳಿಗೆ ತುಂಬ ಎಫರ್ಟ್ ಆಗಬೇಕಾಗುತ್ತೆ. ಮೂರನೇದು YouTube ಆಲ್ಗಾರಿದಮ್ ನಂಬಿಸ್ಬೇಕಾಗತ್ತೆ. ಅಂದರೆ YouTube ನವ್ರಿಗೆ ನಾವು ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋ ಮಾಡಿ YouTube ನವ್ರಿಗೆ ನಾವು ಚೆನ್ನಾಗಿ YouTube ನಲ್ಲಿ ವಿಡಿಯೋಗಳು ಮಾಡ್ತಾಯಿದ್ದೀವಿ ಅಂತ ಅವ್ರಿಗೆ ನಂಬಿಕೆ ಬರುವಂತೆ ನಮ್ಮ ಚಾನಲ್ ಇಂಪ್ರೂವ್ ಮಾಡಬೇಕಾಗತ್ತೆ. ಎರಡನೇದಾಗಿ ಕಂಟೆಂಟ್ ಸೃಷ್ಟಿಯ ಸಮಸ್ಯೆ ಎದುರಿಸಬೇಕಾಗತ್ತೆ ಸ್ನೇಹಿತರೆ. ಎರಡನೇದು ಅಂದರೆ ವಿಚಾರಗಳ ಕೊರತೆ. ಪ್ರತಿ ಸಾರಿಯೂ ಹೊಸ ಹೊಸ ವಿಡಿಯೋಗಳಿಗೆ ಕಲ್ಪನೆ ಮಾಡಿಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನಮಗೆ ಒಂದು ಸೆಕೆಂಡ್ಗೆ ಅಥವಾ ಒಂದು ದಿನಕ್ಕೆ ಹತ್ತತ್ತು ವಿಡಿಯೋ ಮಾಡುವಷ್ಟು ನೆನಪಿನ ಶಕ್ತಿ ಇರಲ್ಲ, ಅದೊಂದು ಕೊರತೆ ಎದುರಿಸಬೇಕಾಗತ್ತೆ. ಎರಡನೇದು ಅಂದರೆ ಕಾಲದ ನಿರ್ವಹಣಾ ಸಮಸ್ಯೆ ಎದುರಿಸಬೇಕಾಯ್ತದೆ. ಅಂದರೆ ಇದನ್ನು ವಿಡಿಯೋ ಮಾಡೋದಕ್ಕೆ, ಕೆಲವು ಅಪ್ಲೋಡ್ ಮಾಡೋದಕ್ಕೆ, ಎಡಿಟಿಂಗ್ ಮಾಡೋದಕ್ಕೆ ಇಂಥವಕ್ಕೆಲ್ಲ ಟೈಮ್ ತಗೊಳ್ಳುತ್ತೆ ಸ್ನೇಹಿತರೆ. ಮೂರನೇದು ಸಾಮಗ್ರಿಗಳ ಕೊರತೆ. ಕ್ಯಾಮ್ರಾ ಇರ್ಬೋದು, ಮೈಕ್ ಇರ್ಬೋದು, ಅಥವಾ ಎಡಿಟಿಂಗ್ ಪ್ರೋಸೆಸ್ ಇರ್ಬೋದು, ಇಂಥದಕ್ಕೆಲ್ಲ ಗುಣಮಟ್ಟ, ಒಳ್ಳೆ ಗುಣಮಟ್ಟದ ಅವಶ್ಯಕತೆಗಳು ಇರ್ತವೆ ಸ್ನೇಹಿತರೆ. ಇಂಥದ್ದೆಲ್ಲ ಎದುರಿಸಬೇಕಾಗುತ್ತೆ. ಮೂರನೇದಾಗಿ ಟೆಕ್ನಿಕಲ್ ಸಮಸ್ಯೆ ಅಂದರೆ ಇಂಟರ್ನೆಟ್ ಪ್ರಾಬ್ಲಮ್ ಆಗ್ಬೋದು. ಅಂದರೆ ಇಂಟರ್ನೆಟ್ ಸ್ಲೋ ಆದರೆ ಅಪ್ಲೋಡಿಂಗ್ ಸ್ಪೀಡು ಕಮ್ಮಿ ಆಗ್ಬಿಡುತ್ತೆ. ಆಮೇಲೆ ಒಳ್ಳೊಳ್ಳೆ ತಂತ್ರಜ್ಞಾನದ ಸಮಸ್ಯೆ ಅಂದರೆ ಒಳ್ಳೆ ವಿಡಿಯೋ ಎಡಿಟಿಂಗ್ ತಂತ್ರಜ್ಞಾನಗಳ ಸಮಸ್ಯೆ ಆಗಬಹುದು. ಮೂರನೇದು ಬಂದ್ಬಿಟ್ಟು ಕಾಪಿರೈಟ್ ಸಮಸ್ಯೆ ಆಗ್ಬೋದು. ಯಾವುದೋ ಒಂದು ಸಂಗೀತನ ನಾವು ಕಾಪಿ ಮಾಡ್ಕೋತೀವಿ, ಬೇರೆ ಟಾಪಿಕ್ ಕಾಪಿ ಮಾಡ್ಕೋತೀವಿ, ಅದು YouTube ನಿಷೇಧ ಏರ್ಪಡಿಸುತ್ತೆ ಸ್ನೇಹಿತರೆ. ಕಾಪಿರೈಟ್ ಸ್ಟ್ರೈಕ್ ಅಂತ ನಮಗೆ ನೋಟಿಫಿಕೇಶನ್ ತಂದುಕೊಡುತ್ತೆ. ಆ ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗತ್ತೆ. ಇದೆಲ್ಲ ಟೆಕ್ನಿಕಲ್ ಸಂಬಂಧಪಟ್ಟಿದ್ದು. ನಾಲ್ಕನೇದಾಗಿ ಆರ್ಥಿಕ ಸಮಸ್ಯೆ ಅಂದರೆ ಹೂಡಿಕೆ ಇರ್ಬೋದು, ಆದಾಯ ಇರ್ಬೋದು, ಸಮಸ್ಯೆ ಆಯ್ತದೆ ಸ್ನೇಹಿತರೆ. ಹೂಡಿಕೆ ಅಂದರೆ ಮೊದಲನೇ ಸ್ಥಾನದಲ್ಲಿ ಇರ್ತೀವಿ, ಮೊದಲನೇ ಸ್ಟೆಪ್ಪಲ್ಲಿ ಇರ್ತೀವಿ. ಕೆಲವು ಕ್ಯಾಮ್ರಾ ಇರ್ಬೋದು, ಎಡಿಟಿಂಗ್ ಸಾಫ್ಟ್ವೇರ್ ಇರ್ಬೋದು, ಅಥವಾ YouTube ಸ್ಟುಡಿಯೋನೇ ಕೆಲವರು ಓಪನ್ ಮಾಡ್ಬೋದು. ಇವಕ್ಕೆಲ್ಲ ಸಮಸ್ಯೆ ಆಯ್ತದೆ, ಅವಕ್ಕೆಲ್ಲ ಹಣ ಜೋಡಿಸೋದು ಕಷ್ಟ ಆಯ್ತದೆ. ಅದರ ನಂತರ ಆದಾಯದ ಕೊರತೆ ಅಂದರೆ YouTube ಲ್ಲಿ ಸಡನ್ನಾಗಿ ಆದಾಯ ಬರುವುದಿಲ್ಲ ಸ್ನೇಹಿತರೆ. ನಮ್ಮ ವಿಡಿಯೋಗಳೆಲ್ಲ ಕ್ಲಿಕ್ಕಾಗಿ ವೈರಲ್ ಆಗಿ ತುಂಬ ಹೆಸರಾಗಿ ಮಾನಿಟೈಸೇಷನ್ ಆಗಿ ಅದರ ನಂತರ ನಮಗೆ ಹಣ ಬರೋದು, ಅಲ್ಲಿಗಂಟ ಹಣ ಬರಲ್ಲ. ಈ ಕೊರತೆನ ನಾವು ಅನುಭವಿಸ್ಬೇಕಾಗತ್ತೆ ಸ್ನೇಹಿತರೆ.
ಕೊನೆಯದಾಗಿ ವೈಜ್ಞಾನಿಕ ಮನೋವೈಜ್ಞಾನಿಕ ಸಮಸ್ಯೆ ಅಥವಾ ಮೆಂಟಲಿ ಸಮಸ್ಯೆಗಳು. ಈ YouTube ಜರ್ನಿಲಿ ನಾವು ವಿಡಿಯೋ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕೆಲವು ಕಮೆಂಟ್ಗಳು, ನಕಾರಾತ್ಮಕ ಕಮೆಂಟ್ಗಳು ಬರ್ತವೆ ಸ್ನೇಹಿತರೆ. ನೀನೇನು ಇಂಥ ವಿಡಿಯೋ ಮಾಡಿದ್ಯಾ, ಹಂಗೆ ಹಿಂಗೆ ಅಂತ, ಚೆನ್ನಾಗಿಲ್ಲ ಅಂತಕ್ಕಂಥದ್ದು, ಮತ್ತೊಂದು ಹೇಳೋದು, ಬೈಯೋದು, ನೆಗೆಟಿವ್ ಆಗಿ ಏನೇನು ಅನ್ನೋದು, ಈ ಥರ ಸಮಸ್ಯೆಗಳು ಕ್ರಿಯೇಟ್ ಆಗ್ತಾ ಹೋಗ್ತವೆ ಸ್ನೇಹಿತರೆ. ಅದ್ರ ಜೊತೆಗೆ ನಮಗೆ ಅಲ್ಪ ಸಮಯದಲ್ಲಿ ಯಶಸ್ಸಿನ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಇದು ಸ್ಪರ್ಧೆ ಇರೋದ್ರಿಂದ, ಪೈಪೋಟಿ ಇರೋದ್ರಿಂದ ತಾಳ್ಮೆ ಇರಬೇಕಾಗುತ್ತೆ ಸ್ನೇಹಿತರೆ. ಅದ್ರ ಜೊತೆ ಧೈರ್ಯ ಇರಬೇಕಾಗುತ್ತೆ. ಅದರ ನಂತರ ವಿಶ್ವಾಸ ಮತ್ತು ನಂಬಿಕೆ ಇರಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ನಂಬಿಕೆ ಇಲ್ಲ ಅಂದರೆ YouTube ನ ಮಾಡೋಕ್ಕಾಗಲ್ಲ. ಈ ಥರ ಬ್ಯಾಡ್ ಕಂಟೆಂಟು ಅಥವಾ ಬ್ಯಾಡು ಕಮೆಂಟ್ ಬಂದಾಗ ನಮಗೆ ತುಂಬ ಮನಸ್ಸು ಒತ್ತಡಕ್ಕೆ ಸಿಲುಕ್ತದೆ ಸ್ನೇಹಿತರೆ. ಆಗ ಈ YouTube ಬೇಡ ಅನ್ಸ್ಬಿಡುತ್ತೆ. ಅದಕ್ಕೆ ನಮಗೆ ಆತ್ಮವಿಶ್ವಾಸ ಇಟ್ಕೋಬೇಕು, ತಾಳ್ಮೆ ಇಟ್ಕೋಬೇಕು. ಯಾರಿಗೆ ಏನು ಕಮೆಂಟ್ ಮಾಡಬೇಕು ಅಥವಾ ಕಮೆಂಟ್ ಮಾಡದೆ ಸುಮ್ಮನೆ ಇರಬೇಕಾ ಅನ್ನುವಂಥ ತಿಳುವಳಿಕೆ ನಮ್ಮಲ್ಲಿ ಇರಬೇಕಾಗತ್ತೆ ಸ್ನೇಹಿತರೆ. ಆರನೇದು, YouTube ಪಾಲಿಸಿನ ನಾವು ಉಲ್ಲಂಘನೆ ಮಾಡುವಂತಿಲ್ಲ ಸ್ನೇಹಿತರೆ. ಯಾಕೆಂದರೆ ನಾವು YouTube ಪಾಲಿಸಿನ ಉಲ್ಲಂಘನೆ ಮಾಡಿದ್ರೆ ನಮ್ಮ ಚಾನಲ್ ನಿಷ್ಕ್ರಿಯ ಮಾಡ್ತಾರೆ ಅಥವಾ ಡಿಮಾನಿಟೈಸೇಷನ್ ಮಾಡಿಬಿಡ್ತಾರೆ ಸ್ನೇಹಿತರೆ. ಅದರ ನಂತರ ಸಮಾಜಕ್ಕೆ ಒಳ್ಳೆಯ ಸುದ್ದಿ ಕೊಡೋ ಬದಲು ಕೆಟ್ಟ ಸುದ್ದಿಗಳನ್ನ ಸಮಾಜಕ್ಕೆ ತಲುಪಿಸಿದ್ರೆ ಕಾನೂನು ಕೆಲವು ಸಮಸ್ಯೆಗಳಿಗೆ ನಾವು ಒಳಗಾಗಬೇಕಾಗತ್ತೆ ಸ್ನೇಹಿತರೆ. ಸಮಾಜಕ್ಕೆ ತಪ್ಪು ಮಾಹಿತಿ ಕೊಡುವಂತಿಲ್ಲ, ಕೊಟ್ಟರೆ ಕಾನೂನಿನ ಪ್ರಕಾರ ನಮ್ಮ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಹೋಗ್ಬೇಕಾಗತ್ತೆ. ಅದ್ರ ಜೊತೆಗೆ ಕೆಲವು ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಇರ್ತಕ್ಕಂಥ ಕೆಲವು ವಿಡಿಯೋಗಳನ್ನ ಮಾಡೋಕೆ ಹೋಗ್ಬಾರ್ದು ಸ್ನೇಹಿತರೆ. ಅದ್ರ ಜೊತೆಗೆ ಜಾತಿ ಧರ್ಮದ ಬಗ್ಗೆ ನಾವು ಪ್ರಚಾರ ಮಾಡುವಂತಿಲ್ಲ. ಇದು YouTube ಮಾನಿಟೈಸೇಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಹಾಗೆ YouTube ನಮ್ಮ ಚಾನಲ್ನ ಡಿಮಾನಿಟೈಸೇಷನ್ ಮಾಡಿಬಿಡುತ್ತೆ ಸ್ನೇಹಿತರೆ. ಇಂಥ ಸಮಸ್ಯೆಗಳು ಇರ್ತವೆ. ಇಂಥದ್ದೆಲ್ಲ ನೀವು ತಿಳ್ಕೊಂಡು YouTube ನ ಶುರು ಮಾಡಿ. ಶುರು ಮಾಡುವ ಪ್ರತಿಯೊಬ್ಬರಿಗೂ ನಮ್ಮ ಕಡೆಯಿಂದ ಆತ್ಮೀಯ ಶುಭಾಶಯಗಳು. ಒಳ್ಳೆಯದಾಗಲಿ ಸ್ನೇಹಿತರೆ. ಒಳ್ಳೊಳ್ಳೆ ಕಂಟೆಂಟ್ನ ಕ್ರಿಯೇಟ್ ಮಾಡಿ, ಒಳ್ಳೊಳ್ಳೆ ಮಾಹಿತಿನ ಸಮಾಜಕ್ಕೆ ಸಂದೇಶವಾಗಿ ಕೊಡಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. Thank you.